Chitradurga ಸ್ಥಳ ವಕೀಲರು ಆವರಣದಲ್ಲಿ ಸಮಾಜದಲ್ಲಿ ಕುಟುಂಬಗಳ ನಡುವೆ ನಡೆಯುವ ದಾಯಾದಿ ಕಲಹ, ಸಂಘರ್ಷ, ನ್ಯಾಯ ಅನ್ಯಾಯದ ಮಧ್ಯೆ ನಡೆಯುವ ಹೋರಾಟ ಮತ್ತು ಮಾನವ ಮೌಲ್ಯಗಳು, ಕಾನೂನು, ಸಂವಿಧಾನದ ಆತ್ಮ ಇವುಗಳನ್ನು ಆಧುನಿಕ ಕುರುಕ್ಷೇತ್ರದ ರೂಪಕವಾಗಿ ಪ್ರದರ್ಶಿಸುತ್ತದೆ. ಡಿಸೆಂಬರ್ 6ರಂದು ನಡೆಯಲಿದ್ದು, ಕಾನೂನು ಕ್ಷೇತ್ರದಲ್ಲಿ ಕೆಲಸ ಮಾಡುವವರ ಜವಾಬ್ದಾರಿ, ಧೈರ್ಯ ಮತ್ತು ಸತ್ಯದ ಪರ ಹೋರಾಟವನ್ನು ಸ್ಪಷ್ಟವಾಗಿ ತೋರಿಸಲಾಗುತ್ತದೆ. ಆಯೋಜನೆ: ಈ ನಾಟಕವನ್ನು ವಕೀಲರ ಸಂಘದ ಹಿರಿಯ ವಕೀಲರು ಹಾಗೂ ಜಿಲ್ಲಾ ವಕೀಲರ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಜಾಗೃತಿ ಮೂಡಿಸುವ ಸಲುವಾಗಿ ಈ ನಾಟಕವನ್ನು ಆಯೋಜಿಸಿದ್ದಾರೆ. ಧೃತರಾಷ್ಟ್ರ ಪಾತ್ರಧಾರಿ GC Dayanand ವಕೀಲರು, ಭೀಷ್ಮ ಮತ್ತು ಸೈಂಧವ ಪಾತ್ರಧಾರಿ N Sharanappa ವಕೀಲರು, ಚಿಕ್ಕಪ್ಪನಹಳ್ಳಿ.
ನನ್ನ ಹೆಸರು GC Dayanand, ವಕೀಲರು, ಮಾಜಿ ವಕೀಲರ ಸಂಘದ ಉಪಾಧ್ಯಕ್ಷರು, Chitradurga. ಡಿಸೆಂಬರ್ 6ನೇ ತಾರೀಕು Chitradurga ಜಿಲ್ಲಾ ವಕೀಲರ ಸಂಘ ಹಾಗೂ ವಕೀಲರ ಕಲಾ ಬಳಗ ಕುರುಕ್ಷೇತ್ರ ಎಂಬ ನಾಟಕವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ನಾನು ಧೃತರಾಷ್ಟ್ರ ಪಾತ್ರವನ್ನು ನಿರ್ವಹಿಸಲಿದ್ದೇನೆ. ದಯಮಾಡಿ ಎಲ್ಲ ಕಲಾಪೋಷಕರು, ಕಲಾರಸಿಕರು ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ, ಏನು ಕುರುಕ್ಷೇತ್ರ ಎಂಬ ನಾಟಕ ಏನಿದೆ ಆ ನಾಟಕಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. Chitradurga ಜಿಲ್ಲೆಯ ಜನ ಕಲಾರಸಿಕರಿದ್ದಾರೆ, ಕಲಾ ಪೋಷಕರಿದ್ದಾರೆ. ಅವರೆಲ್ಲರೂ ಅವತ್ತು ರಾತ್ರಿ 8:30ರಿಂದ ಸ್ಟಾರ್ಟ್ ಆಗ್ತದೆ. ಆ 2 ತಿಂಗಳಿಂದ ನಾವು ಅಭ್ಯಾಸವನ್ನು, ತಾಲೀಮನ್ನು ಮಾಡ್ತಾ ಇದ್ದೇವೆ. ಅನೇಕ ಗುರುಗಳು ಬಂದಿದ್ದಾರೆ ಹೇಳ್ಕೊಡೋದಕ್ಕೋಸ್ಕರ. ಅವರ ಮಾರ್ಗದರ್ಶನದಲ್ಲಿ ನಾವು ಕಲಿತಾ ಇದ್ದೇವೆ. ಈಗಾಗಲೇ ಇದು 3ನೇ ಬಾರಿ ಆಗಿರೋದ್ರಿಂದ ನಮಗೆ ಅಷ್ಟು ಒಂದು ಕಷ್ಟ ಆಗೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
Chitradurga ದ ವಕೀಲರ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಮೂರನೇ ಬಾರಿಗೆ ನಾವು ಕುರುಕ್ಷೇತ್ರ ನಾಟಕವನ್ನು ಪ್ರಯೋಗ ಮಾಡ್ತಲಿದ್ದೇವೆ. ಎರಡು ಸಾರಿ ಈಗಾಗಲೇ ನಾವು ಪ್ರಯೋಗ ಮಾಡಿದ್ವಿ. ಅದಕ್ಕೆ ಒಳ್ಳೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಮೂರನೇ ಬಾರಿನೂ ಆಡಿ ನಾವು ಈ ನಾಟಕನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕಲಾ ಬಳಗದ ಎಲ್ಲ ಸದಸ್ಯರೆಲ್ಲ ಸೇರಿ ಮಾತಾಡ್ಕೊಂಡು ಈ ಸಾರಿ ಕುರುಕ್ಷೇತ್ರನ ಭಾಳ ವ್ಯವಸ್ಥಿತವಾಗಿ ಒಂದು ಲ್ಯಾಂಡ್ ಮಾರ್ಕಾಗಿ ಉಳಿಯೋ ಅಂಥ ಒಂದು ಡಾಕ್ಯುಮೆಂಟಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ವ್ಯವಸ್ಥಿತವಾಗಿ ಎಲ್ಲರೂ ಪ್ರತಿದಿನ ನಾವು ಪ್ರಾಕ್ಟೀಸ್ ಮಾಡಿ ಎವರಿ ವೀಕೆಂಡ್ ಭಾನುವಾರ ಅಂತೂ ಫುಲ್ ಡೇ ಪ್ರಾಕ್ಟೀಸ್ ಮಾಡ್ತೀವಿ. ನಾನು ಶರಣಪ್ಪ, ವಕೀಲರು, Chitradurga. ನನ್ನ ಪಾತ್ರ ಬಂದುಬಿಟ್ಟು ಕುರುಪಿತಾಮಹ ಭೀಷ್ಮನ ಪಾತ್ರ ಮತ್ತು ಸೈಂಧವನ ಪಾತ್ರ, ಎರಡು ಪಾತ್ರದಲ್ಲಿ ನಾನು ಅಭಿನಯಿಸುತ್ತಿದ್ದೇನೆ. ಈ ನಾಟಕ ದಿನಾಂಕ 6/12/2025ರಂದು ಸಂಜೆ 8 ಗಂಟೆಗೆ ಇದನ್ನು ಪ್ರಾರಂಭ ಮಾಡ್ತೀವಿ. ಆ ಪ್ರಾರಂಭಕ್ಕೆ ಗೌರವಾನ್ವಿತ ನ್ಯಾಯಾಧೀಶರುಗಳು ಆಗಮಿಸ್ತಾರೆ. ಮುಖ್ಯವಾಗಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶ, ಹೈಕೋರ್ಟಿನ ನ್ಯಾಯಾಧೀಶರಾಗಿರ್ತಕ್ಕಂಥ ವೆಂಕಟೇಶ್ ನಾಯಕ ಸರ್ ಇವರು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾರೆ. ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನ್ಯಾಯಾಧೀಶರು ಇದರ ಸಮ್ಮುಖದಲ್ಲಿ ಇದು ಯಶಸ್ವಿಯಾಗಿ ನಾವು ಇದನ್ನು ಪ್ರಯೋಗ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿ ಭಾಳ ಭರದಿಂದ ನಾವು ಸಿದ್ಧತೆ ಮಾಡ್ಕೊಳ್ತಿದ್ವಿ. ನಾಳೆ ಅಂದರೆ 25/12/2025ನೇ ದಿನಾಂಕದಂದು ನಾಳೆ ಪಾಂಪ್ಲೆಟ್ಸ್ ಉದ್ಘಾಟನೆ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರು Chitradurga ಜಿಲ್ಲಾ ನ್ಯಾಯಾಧೀಶರಿಂದ ಇದು ಉದ್ಘಾಟನೆ ಮಾಡ್ತಾಯಿದ್ವಿ. ದಯವಿಟ್ಟು ನಾಳೆಯಿಂದ ಪಾಂಪ್ಲೆಟ್ಸ್ ಎಲ್ಲ ನಾವು ಹಂಚೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ವಿ. ಮತ್ತು ರೇಡಿಯೋ ಸ್ಟೇಷನ್ಗಳಲ್ಲಿ, ಮೀಡಿಯಾದಲ್ಲಿ, ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಎಲ್ಲ ಸ್ನೇಹಿತರು ನಮಗೆ ಸಹಕಾರ ಕೊಡ್ತಿದ್ದಾರೆ. ಅದರಲ್ಲೂ ಸಿ ಟೌನ್ ನ್ಯೂಸು ನಮಗೆ ಮುಂಚೂಣಿಯಲ್ಲಿ ಬಂದು ಇದನ್ನು ಪ್ರಚಾರ ಮಾಡೋದಕ್ಕೆ ವಹಿಸ್ಕೊಂಡ್ರೆ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ದಯವಿಟ್ಟು ಈ ನ್ಯೂಸ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ. LED ತರಿಸ್ತಿದ್ದೀವಿ, Udaya Ravi LED drama scenery, number 1 scenery. ದಯವಿಟ್ಟು ಬಂದು ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಿ. ಈ ಪ್ರಕ್ರಿಯೆ ಕೋರ್ಟ್ನಲ್ಲೂ ಇರೋದ್ರಿಂದ ಈ ಜನಸಾಮಾನ್ಯರಿಗೆ ಇದು ತಲುಪಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇಟ್ಕೊಂಡು ಇಲ್ಲಿ ಈ ಕುರುಕ್ಷೇತ್ರ ಇರೋದು ಪಾರ್ಟಿಷನ್ ಹೆಚ್ಚು ಹೆಚ್ಚಾಗಿ ಬಂದು ದಯಮಾಡಿ ಕುರುಕ್ಷೇತ್ರ ನಾಟಕ ನೋಡ್ರಿ, ಒಳ್ಳೆ ಸಂದೇಶ ಇರ್ತಕ್ಕಂಥ ನಾಟಕ. ಧನ್ಯವಾದಗಳು.
ವರದಿಗಾರರು ಪ್ರೇಮ್, ಸಿ ಟೌನ್, Chitradurga. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.